Samantha ಮತ್ತು Nagchaitanya ಟಾಲಿವುಡ್ನ ಮೋಸ್ಟ್ ಫೇವರೇಟ್ ಜೋಡಿಯಾಗಿದ್ರು ಒಂದು ಕಾಲದಲ್ಲಿ. ಆದರೆ ದಿಢೀರಂತ ಡಿವೋರ್ಸ್ ಪಡೆದು ಅಚ್ಚರಿಯನ್ನ ಮೂಡಿಸಿದ್ರು. ಅದಾದ ನಂತರ ಡಿವೋರ್ಸ್ಗೆ ಕಾರಣ ಏನು ಅನ್ನುವಂಥದ್ದು ಇಲ್ಲಿವರೆಗೂ ನಿಗೂಢವಾಗೇ ಇದೆ. ಆದ್ರೆ ಇದೀಗ Samantha ಮತ್ತು Nagchaitanya ಡಿವೋರ್ಸ್ಗೆ ಅಸಲಿ ಕಾರಣ ಏನು ಅನ್ನೋ ಸತ್ಯ ಹೊರಬಿದ್ದಿದೆ. Nagchaitanya ಮತ್ತು Samantha ವಿಚ್ಛೇದನಕ್ಕೆ ಫೋನ್ ಕದ್ದಾಲಿಕೆ ಕಾರಣ ಎಂಬ ವಿಚಾರ ಟಾಲಿವುಡ್ನಲ್ಲಿ ಸಂಚಲನ ಮೂಡಿಸಿದ್ದು, ಬಿಜೆಪಿ ನಾಯಕ ಈ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಹಿಂದಿನ Telangana ಸರ್ಕಾರದ ಅಧಿಕಾರಿಗಳು ಕಾಂಗ್ರೆಸ್ ನಾಯಕರು ಮತ್ತು ಚಿತ್ರರಂಗದ ಗಣ್ಯರ ಫೋನ್ ಕದ್ದಾಲಿಕೆ ಮಾಡಿದ್ದಾರೆ ಅನ್ನೋ ಆರೋಪಗಳಿವೆ. ಫೋನ್ ಕದ್ದಾಲಿಕೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವ ಮಾಜಿ ಡಿಎಸ್ಪಿ ಪ್ರಣೀತ್ ರಾವ್ ಅವರನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ರಿಮ್ಯಾಂಡ್ ರಿಪೋರ್ಟ್ನಲ್ಲಿ ಪ್ರಣೀತ್ ರಾವ್ ಪೊಲೀಸರಿಗೆ ಶಾಕಿಂಗ್ ವಿಚಾರಗಳನ್ನ ಬಹಿರಂಗಪಡಿಸಿದ್ದಾರಂತೆ. ಸಿನಿ ಗಣ್ಯರ ಫೋನ್ ನಂಬರ್ ಕದ್ದಾಲಿಕೆ ಮಾಡಿರುವ ಸಾಕ್ಷ್ಯಾಧಾರಗಳು ಹೊರಬಿದ್ದ ಹಿನ್ನೆಲೆ ಕಾಂಗ್ರೆಸ್ ಸರ್ಕಾರ ಇಡೀ ಪ್ರಕರಣದ ತನಿಖೆಗೆ ಆದೇಶ ನೀಡಿದೆ. ಫೋನ್ ಕದ್ದಾಲಿಕೆ ಪ್ರಕರಣ ಬಿಸಿ ಚಿತ್ರರಂಗಕ್ಕೂ ತಟ್ಟಿದೆ. ತೆಲುಗು ಇಂಡಸ್ಟ್ರಿಯ ಖ್ಯಾತ ನಟರ ಫೋನ್ ಕದ್ದಾಲಿಕೆ ಮಾಡಿರುವುದನ್ನ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ನಟಿ Samantha ಮತ್ತು Nagchaitanya ಡಿವೋರ್ಸ್ಗೆ ಫೋನ್ ಕದ್ದಾಲಿಕೆಯೇ ಕಾರಣ ಎನ್ನಲಾಗ್ತಾ ಇದೆ. Nagchaitanya ಮತ್ತು Samantha ವಿಚ್ಛೇದನಕ್ಕೆ ಇದೇ ವಿಚಾರ ಕಾರಣ ಅನ್ನೋದನ್ನ ಇತ್ತೀಚೆಗಷ್ಟೇ ಬೂರಾ ನರಸಯ್ಯಗೌಡರು ಹೇಳಿರುವುದು ಹೊಸ ವಿವಾದಕ್ಕೆ ಕಾರಣ ಆಗಿದೆ. ಇದು ಸಿನಿ ಮತ್ತು ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೂ ಗ್ರಾಸವಾಗಿದೆ.